ಹಾಯ್ ಕರ್ಣ ಅವರೇ, welcome to my live. ಹೇಗಿದ್ದೀರಾ? ಊಟ ಆಯಿತಾ? ಓಕೆ ಓಕೆ, ಡಿಲೀಟ್ ಮಾಡು ಫಸ್ಟ್ ಮೆಸೇಜ್. ಡಿಲೀಟ್ ಮಾಡಲ, ಯಾರನ್ನ ನೋಡ್ತಾರೆ. ಡಿಲೀಟ್ ಮಾಡು. ಹ್ಞೂ. ಊಟ ಆಯ್ತಾ ಕರ್ಣ? ಏನಿವತ್ತು ಬೇಗ ಊಟ ಮಾಡಿದ್ಯಾ? ಹ್ಞೂ, ಕೆಲಸ ಎಲ್ಲ ಬ್ಯುಸಿ ಇದ್ದೆ. ಮತ್ತೆ ಏನು ಸಮಾಚಾರ, ಹೇಗಿದೆಯಾ? ಮಾಡು ಮತ್ತೆ, ಟೈಮ್ ಆಯಿತು. ಡೈಲಿ ಮಾಡು. ಡೈಲಿ ಮಾಡೋಕ್ಕಾಗಲ್ಲಪ್ಪ, ಕೆಲಸ ಇರ್ತದೆ. ನನ್ನ I D ಇಲ್ಲ ನಿನ್ನ ಹತ್ರ. ನೈಟ್ ಮಾಡ್ತೀನಿ ತಗ ಇನ್ಮೇಲೆ, ನೋಡೋಣ. ಹಾಯ್ ಸರ್, ಬದುಕಿದ್ದೀರಾ? Manasa madam, welcome to my live. Happy new year madam, ಹೇಗಿದ್ದೀರಾ? ಬದುಕಿದ್ದೇನೆ, ಮನೇಲಿ ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗಿದ್ದೆ ಅದಕ್ಕೆ. ಲೇ, ನಿನ್ನ ಕೊಲೆ ಮಾಡ ನಾನು ಸಾಯೋದು ಕಣೆ, ಯಾಕೆ ಬದುಕಿದ್ಯಾ ಅಂತ ಕೇಳ್ತೀಯಲ್ಲ. ಹಾಯ್ ಮಾನಸ ಸಿಸ್ ಅಂತೀಯಾರ ಕರ್ಣ. ಕರ್ಣ ಯಾರಿದು? ಹೋಗಲೇ, ಇವಾಗ ಏನು ನಡ್ಮನೆ ಅಂತೀಯ?
ನೆಟ್ಟು ಮಾತಾಡೆ. ಹೋಗಲ್ಲೇ ಅಂತೆ, ಮರ್ಯಾದೆ ಕೊಡು ಅಡ್ಮಿನಿಗೆ. ಯಾರಿದ್ದೀರಪ್ಪ ಇನ್ನೊಬ್ರು? ಮೂರು ಜನ ತೋರಿಸ್ತೈತೆ, ಇಬ್ಬರು ಮೆಸೇಜ್ ಮಾಡ್ತೀರಾ. ನನ್ನ ನೆನಪು ಎಲ್ಲಿ ಇರುತ್ತೆ ನಿಮಗೆ? ಹೌದು ಕರ್ಣ ಅವರೇ, ನಿಜವಾಗ್ಲೂ ನನಗಂತೂ ನೆನಪಿಲ್ಲ ನೀವು ಯಾರು ಅಂತ. ಯಾವಾಗೋ ಬ್ಲೂ ಕೊಟ್ಟಿದ್ದೀನಿ. ನಿಮ್ಮ ತಮ್ಮ ಅಂದ್ಕೊಳ್ಳಿ ಮಾನಸ ಸಿಸ್ ಅಂತ ಹೇಳ್ತೀರ ಕರ್ಣ ಅವರು. ಲೋ ವೀರು, ನಿನ್ನ ವೈಫ್ ಊರಿಗೆ ಹೋದ್ರ ಲೈವ್ ಬಂದಿದೆಯಲ್ಲ ಹೇಳು ಪುಕ್ಲ. ಹ್ಞೂ, ನಮ್ಮ ಊರಿಗೆ ಹೋದ್ರು, ಅದಕ್ಕೆ ಲೈವ್ ಬಂದೆ. ಹಾಯ್ ವೀರು, ಹೇಗಿದ್ದೀರಾ ಅಂತ ನಮ್ಮ ಅಭಿ ಅವ್ರು ಬಂದರು. ಅಭಿ, ನಾನು ಸೂಪರ್, ನೀನು ಹೇಗಿದೆಯಪ್ಪ? Welcome to my live. Okay Karna ತಮ್ಮ. ಬ್ರೋ, ನನ್ನ ಎಲ್ಲ ಮರ್ತು ಹೋಗೋರೆ. ಮುದ್ದು ಬ್ರೋ ಬಂದರು. ಹಾಯ್ ಮುದ್ದು ಬ್ರೋ, ಹೇಗಿದ್ದೀರಾ? Welcome to my live. Hi Veeru bro ಅಂತೀರ ಅಭಿ. ಅಭಿ ಹಾಯ್ ಅಂತೀರ ಮಾನಸ. ನೊಣ ಅಂತೀರ ಮುದ್ದು ಬ್ರೋ. ಸೂಪರ್ ವೀರು ಅಂತೀರ ಅಭಿ. ಊಟ ಆಯ್ತಾ ಅಭಿ? ಮುದ್ದು ಬ್ರೋ ಊಟ ಆಯ್ತಾ? ಮಾನಸ ಊಟ ಆಯ್ತಾ? ಕರ್ಣ ಅವರ ಊಟ ಆಯ್ತಾ? ವೀರು ಊಟ ಮಾಡ್ದ ಅಂತ ಕೇಳ್ತೀರಾ ಮಾನಸ. ಹ್ಞೂ ಮಾನಸ, ಊಟ ಆಯ್ತು ನಂದು, ನಿಮ್ಮದು? ತಿಗಣೆ ಹಾಯ್, ಹೇಗಿದೆಯಾ ಅಂತ ಕೇಳ್ತೀರಾ ಮಾನಸ ಅವರು. ಹಾಯ್ ಮನು, ಊಟ ಆಯ್ತು ಅಂತ ಕೇಳ್ತೀರಾ ಅಭಿ. ಬ್ರೋ, ನೀವು ಲೈವ್ ಯಾಕೆ ಮಾಡಿಲ್ಲ? ಮನೇಲಿ ಫಂಕ್ಷನ್ ಇತ್ತಪ್ಪ, ಅದಕ್ಕೆ ಲೈವು ಇಲ್ಲ ಏನೂ ಇಲ್ಲ. ಆಯಿತು ಅಭಿ, ನೀನು ಮಾಡ್ದ ಅಂತ ಕೇಳ್ತೀರಾ ಮಾನಸ ಅವರು. ನೋಣ ಹೇಗಿದ್ದೀರಾ ಅಂತ ನಗ್ತಾ ಇದ್ದಾರೆ ಮುದ್ದು ಬ್ರೋ. ಹಾಯ್ ಮುದ್ದು ಬ್ರೋ ಅಂತೀರಾ ಅಭಿ. ಆಯಿತು ವೀರು, ಊಟ ನಂದು ಅಂತ ಹೇಳ್ತೀರಾ ಮಾನಸ. ಸೂಪರ್ ತಿಗಣೆ, ನೀವು ಹೇಗಿದ್ದೀರಾ ಅಂತ ಹೇಳ್ತೀರಾ ಮಾನಸ. ಆಯಿತು ಮನು ವೀರು ಅಂತ ಹೇಳ್ತೀರಾ ಅಭಿ. ಅಭಿ ಬ್ರೋ ಹಾಯ್ ಅಂತ ಹೇಳ್ತೀರಾ ಮುದ್ದು ಬ್ರೋ. ಮಾನಸ ಸಿಸ್ ಹೇಗಿದ್ದೀರಾ? ಹಾಯ್ ಅಭಿ ಬ್ರೋ ಅಂತೀರಾ Karna. Hi brother, sports live ಬಂದರು. Sachi, welcome to my live. ಹೇಗಿದ್ಯಪ್ಪ, ಭಾಳ ದಿನ ಆಯಿತು ಸಿಕ್ಕಿ. ಪಾಪ ನೀನು ಮೊನ್ನೆ ಮೆಸೇಜ್ ಮಾಡಿದ್ದೆ, ನಾನು ನೋಡಿಲ್ಲ. ಏನೋ ಹಾಕಿದ್ಲು ಶ್ರೀಮಂತ ಅಂತ, ಹಂಗೆ ಡಿಲೀಟ್ ಮಾಡಿದ್ಲು ನೋಡು. ಸೂಪರ್ ಕರ್ಣ, ನೀವು ಅಂತ ಹೇಳ್ತೀರ ಮಾನಸ. ನಾವು ಸೂಪರ್ ಮಾನಸ ಸಿಸ್ ಅಂತ ಹೇಳ್ತೀರ ಕರ್ಣ. ಜನರೇ ನಮಸ್ಕಾರ ಅಂತ ಹೇಳ್ತೀರ ಮುದ್ದು ಬ್ರೋ ಅವರು. ಮುದ್ದು ಬ್ರೋ ಊಟ ಆಯ್ತಾ ಅಂತ ಕೇಳಿದೆ, ಹೇಳಲೇ ಇಲ್ಲ. ಸರಿ ಕರ್ಣ ಅಂತ ಹೇಳ್ತಾರೆ ಮಾನಸ. ಚೆನ್ನಾಗಿದ್ದೀನಿ ಬ್ರದರ್, ನೀವು ಅಂತ ಕೇಳ್ತಿದ್ದಾರೆ. ನಾನು ಸೂಪರ್ ಆಗಿದ್ದೀನಿ. ಚೆನ್ನಾಗಿ ಟೈಮ್ ಟು ಟೈಮ್ ತಿಂತೀನಿ, ನಿದ್ದೆ ಮಾಡ್ತೀನಿ, ಎದ್ದು ಕೆಲಸ ಮಾಡ್ತೀನಿ ಅಷ್ಟೇ. ತಿಗಣೆ ಊಟ ಮಾಡಿದೆ ಅಂತ ಕೇಳ್ತೀರಾ ಮಾನಸ ಅವರು. ಜನರೇ ಹೇಗಿದ್ದೀರಾ ಅಂತ ಹೇಳ್ತೀರಾ ಸಚ್ಚಿ.
ಸರಿ ಸಿಸ್ ಅಂತ ಹೇಳ್ತೀರ Karna. Twelve A M bro ಊಟ ಅಂತ ಹೇಳ್ತೀರಾ. ಹೌದು ಬ್ರೋ, ನನಗೂ ಗೊತ್ತಾ. ವೀರು ಬ್ರದರ್ ವಿಶ್ ಮಾಡಿದ್ದೆ ಅಷ್ಟೇ. ಹಾಂ, ವಿಶ್ ಮಾಡಿದ್ರಿ, ಅದಾದಮೇಲೆ ಮತ್ತೆ ಊಟ ಆಯಿತಾ ಏನೋ ಅಂತ ಮೆಸೇಜ್ ಹಾಕಿದ್ರಿ, ನಾನು ನೋಡಲಿಲ್ಲ ಅದನ್ನ. ಸ್ವಲ್ಪ ಕೆಲಸ ಬ್ಯುಸಿ ಆದೆ, ಹಂಗಾಗಿ. ವೀರು ಬ್ರೋ ಅಂತೀರ ಕರ್ಣ. ಜನರೇ ನಾನು ಸೂಪರ್ ಅಂತ ಹೇಳ್ತೀರ ಮುದ್ದು ಬ್ರೋ. ಜನರೇ ಹೊಸ ವರ್ಷದ ಶುಭಾಶಯಗಳು ಅಂತ ಹೇಳ್ತಾರೆ ಸ್ಪೋರ್ಟ್ಸ್ ಲೈವ್. ಹೋಯ್ತು ನೊಣ ಅಂತ ನಗ್ತಾ ಇದ್ದಾರೆ ಮುದ್ದು ಬ್ರೋ. ಅದೆಲ್ಲೂ ಹೋಗಲ್ಲ ನೊಣ, ಇಲ್ಲೇ ಇರುತ್ತೆ, ತಲೆ ಕೆಡ್ಸ್ಕೊಬೇಡಿ. ಮಾಡಿದ್ದೆ ನೀವು ನೋಡಿಲ್ಲ ಅಂತ ಹೇಳ್ತೀರ. ಮಾಯಾವಿ ಅಂತ ಬಂದರು. ಮಾಯಾ ಅವರೇ, welcome to my live. Hi sister, super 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 ಅಂತೀರ. ಯಾವ ಸಿಸ್ಟರಿಗೆ ಸೂಪರ್ ಹೇಳ್ತಿದ್ದೀರಾ ಅಂತ ಗೊತ್ತಾಗಲಿಲ್ಲ. ಜನರೇ ನಿಮಗೂ ಅದೇ ಅಂತ ಹೇಳ್ತೀರಾ ಮುದ್ದು ಬ್ರೋ. ಏನು ಮಾಡ್ತಾ ಇದ್ದೀರಾ ವರ್ಕ್ ಇವಾಗ? ಇವಾಗ ರೊಟ್ಟಿ ಬಿಸ್ನೆಸ್ ಇದೆ ನಮ್ಮದು, ರೊಟ್ಟಿ ಮಿಷಿನ್ ಹಾಕಿದ್ದೀವಿ. ವೀರು ಬ್ರೋ ನೀವು ಯಾವ ಊರು ಅಂತ ಹೇಳ್ತೀರಾ ಕರ್ಣ ಅವರು. ನಮ್ಮದು ದಾವಣಗೆರೆ. ಅದೇ ಇದೇ ಇದೇ ಅದು ಅಲ್ವಾ ಜನರೇ ಅಂತ ನಗ್ತಾ ಇದ್ದಾರೆ ಸ್ಪೋರ್ಟ್ಸ್ ಲೈವ್ ಅವರು. ನಗಿ ನಗಿ ಆರಾಮಾಗಿ ನಗಿ. ವೀರು ಬ್ರೋ ಸ್ವಲ್ಪ ಇರಿ ಅಂತ ಹೇಳ್ತೀರಾ ಕರ್ಣ ಅವರು. ಯಾಕೆ ರೊಟ್ಟಿನ ಸೂಪರ್ ಬಿಸ್ನೆಸ್ ಅಂತ ಹೇಳ್ತಾರೆ. ಸುಜಾನ್ ಅವರು ಬಂದರು, welcome to my live. Hi Sachi ಅಪಿಂಗ್ ಎಂತ ಉಂಡಿಂಗ್ ಮಾರೆ, how are you ಅಪಿಂಗ್. Hi Veeru bro ಅಪಿಂಗ್ ಎಂತ ಉಂಡಿಂಗ್ ಮಾರೆ. ಹಾಯ್ ಮಧು ಬ್ರೋ ಅಪ್ಪಿಂಗ್ ಊಟ ಉಂಡ್ರೆ ಮಾರ್ರೆ. ಊಟ ಆಯಿತು ಮಾರ್ರೆ, ನಿಮ್ಮದು ಊಟ ಆಯಿತಾ ಸುಜಾನ್ ಮಾರ್ರೆ? ಹೇಗಿದ್ದೀರಾ, ಏನು ಸಮಾಚಾರ, ಏನು ಮಾಡ್ತಾಯಿದ್ರಿ? ಮಾಯಾ ಅವರು ಹೋಗ್ಬಿಟ್ರ ಹಂಗೆ? ಮಾಯಾ ಅವರು ಮಾಯಾ ಆದರು. ಇದ್ರೆ ಮೆಸೇಜ್ ಮಾಡಿ. ಮಾನಸ ಹೋದ್ಯಾ? ಬಂದರೆ ಎಲ್ಲರೂ ಬರ್ತೀರ, ಹೋದರೆ ಎಲ್ಲರೂ ಹೋಗ್ತೀರ, ಒಳ್ಳೇದಾಗಲಿ. ಹಾಯ್ ಸುಜು, ಎಂತ ಪಂತ ಕಂತೆ ಏನು ಉಂಡಿಂಗಿ ನೀನು ಏನು ಉಂಡಿಂಗ್ ಹೇಳಪ್ಪ. ಅಪ್ಪ ಸುಜಾನು ನೀನು ಇಬ್ಬರು ಚೆನ್ನಾಗಿದ್ದೀರ ಮಾತಾಡೋಕ್ಕೆ. ಉಂಡಿಂಗ್ ಪಂಡಿಂಗ್ ಮಂಡಿಂಗ್ ಅಂತ. ಸುಜು ಮರೆ ಹಾಯ್ ಉಂಡಿಂಗ್ ಏನು ಉಂಡಿಂಗ್ ಮಧು ಬ್ರೋ ಹೇಳ್ತಿದ್ದಾರೆ. ಊಟ ಇನ್ನೂ ಅಲ್ ಇಲ್ಲ ಅಪ್ಪಿಂಗ್, ಇನ್ಮೇಲೆ ಮಾಡ್ತೀನಿ ಮತ್ತೆ. ವೀರು ಬ್ರೋ ಅಪ್ಪಿಂಗ್ ಎಂಥ ಉಂಡಿಂಗ್ ನಿಮ್ಮ ಕಡೆ? ನಮ್ಮ ಕಡೆ ಮಸಾಲೆ ಪುರಿ ತಿನ್ನಿಂಗ್ ತಿನ್ನಿಂಗ್, ಆಮೇಲೆ ಎಗ್ ರೈಸ್ ಉಣ್ಣಿಂಗ್, ಒಂದು ಆಮ್ಲೆಟ್ ತಿನ್ನಿಂಗ್ ಅಷ್ಟೆ, ಮತ್ತೇನಿಲ್ಲ.
ಸುಜು ಏನು ಸಮಾಚಾರ ಹೇಳಿಂಗ್ ಅಂತ ಹೇಳ್ತಿದ್ದಾರೆ. ವೀರು ಬ್ರೋ ಅಪ್ಪಿಂಗ್ ಜಸ್ಟ್ ಹಿಂಗ್ ಹಿಂಗ್ ಆ್ಯಡ್ ಮಾಡಿ ಒಸಿ ಅಷ್ಟೇ ಮಾರ್ರೆ, ಜಾಲಿ ಜಾಲಿ, ಜೋಬ್ ಖಾಲಿ ಖಾಲಿ. ಆಯ್ತು ಮಾರ್ರೆ, ಆ್ಯಡ್ ಮಾಡೋಣಂತೆ ಹಿಂಗ್ ಹಿಂಗಂತ. ಸಚ್ಚಿ ಎಂತ ಉಂಡಿಂಗ್ ಅಪ್ಪಿಂಗ್. ಎಲ್ಲ ಖಾಲಿ ಲೈಫ್ ಜಿಂಗ್ಲಾಲ್ ಜಾಲಿ ಜಾಲಿ ಜಿಂಗಾಲಾಲ ಜಾಲಿ ಜಾಲಿ. ಹೌದು, ಜಾಲಿ ಜಾಲಿ ಎಲ್ಲ ಖಾಲಿ ಖಾಲಿ. ಅಯ್ಯೋ ನಿನ್ನ ಸಚ್ಚಿ ಅಪ್ಪಿಂಗ್ ಅಂತಿದ್ದಾರೆ. ಎಂಥ ಉಂಡಿಂಗ್ ಇಲ್ಲ ಅಪ್ಪಿಂಗ್, ನೀನು ಏನು ಉಂಡಿಂಗ್ ಹೇಳು. ನೋಡಲ್ ಸಚ್ಚಿ ಕೇಳ್ತಾ ಇದ್ದಾನೆ, ಹೇಳು ಏನು ಉಂಡೆ ಅಂತ. ಮತ್ತೆ ಸಚ್ಚು ಏನು ಸಮಾಚಾರ, ಹೇಗಿದೆಯಾ, ಏನು ಮಾಡ್ತಾ ಇದೀಯಾ? ಸುಸು ಅದೇ ಅಲ್ವಾ ಪೊಂಡಿಂಗ್ ಪಿಂಡಿಂಗ್ ಬಂಡಿಂಗ್. ಮಾತಾಡ್ರು ಮಾತಾಡ್ರಿ. ಎಲ್ಲ ಸೇರಿ ಚಾಟ್ ಪಟ್ ಡುಡುಮ್. ಏನಿಲ್ಲ ಬ್ರದರ್. ಹ್ಞೂ, ಮತ್ತೆ ಎಲ್ಲಿಗೆ ಬಂತು? ಇನ್ನೂ ಓದ್ತಾ ಇದ್ದೀರಾ ಏನು ಜಾಯಿನ್ ಆದ್ರ ಕೆಲಸಕ್ಕೆ? ಏ ಸತ್ಯ ಅಪ್ಪಿಂಗ್ ನನ್ನ ಮೆಸೇಜ್ ನೋಡು ಒಸಿ, ಮೇಲೆ ಗೂಬೆ ಕಣ್ಣು ಕಾಣಿಸಲ್ವಾ? ಆಲ್ರೆಡಿ ಮೆಸೇಜ್ ಹಾಕಿದ್ದೀನಿ ನೋಡು ಒಸಿ ಸಚ್ಚಿ ಕಾಣ್ಲಾ? ಓದ್ತಾ ಇದ್ದೀನಿ ಅಂತೀರೆ. ಓಕೆ ಓಕೆ, ಚೆನ್ನಾಗಿ ಓದಿ, ಎಕ್ಸಾಮ್ ಎಲ್ಲ ಚೆನ್ನಾಗಿ ಬರೀರಿ, ದೇವ್ರು ಒಳ್ಳೇದು ಮಾಡಲಿ ಎಲ್ಲರಿಗೂ.
ಸುಜನ್ ಮಾರ್ರೆ, ಊಟ ಮಾಡಿ. ಟೈಮ್ ಆಯ್ತು ಆಲ್ರೆಡಿ, ಹತ್ತು ಗಂಟೆ ಆಗ್ತಾ ಬಂತು. ಹತ್ತು ಗಂಟೆ ಆಗ್ತಾ ಬಂತೇನು, ಹತ್ತು ಗಂಟೆ ಆಗೇ ಹೋಯ್ತು. ಲೋ ಸುಜು, ನಾನು ಮೆಸೇಜ್ ಹಾಕಿನಿ ನೋಡು ಅಪ್ಪಿಂಗ್, ನಿಂಗೆ ಕಣ್ಣು ಇಲ್ವಾ ಅಂತ ನಗ್ತಾ ಇದ್ದಾರೆ ಸ್ಪೋರ್ಟ್ಸ್ ಲೈವ್ ಅವರು. ನಿಮ್ಮ ಫ್ರೆಂಡ್ ಎಲ್ಲ ಎಲ್ಲಿ ಬ್ರದರ್? ಯಾರೂ ಸಿಗಲ್ಲ ಬ್ರದರ್. ಎಲ್ಲರದು ಅಷ್ಟೇ, ಅವ್ರವ್ರ ಮನೆ ಕೆಲಸ ಅವ್ರು ನೋಡ್ಕೊಂಡು ಆರಾಮಾಗಿರ್ತಾರೆ. ನಾವು ಹಿಂಗೆ ಬೇಜಾರಾದಾಗ ಲೈವ್ ಮಾಡ್ತೀವಿ, ಸುಮ್ಮನೆ ಆಗ್ತೀವಿ ಅಷ್ಟೇ. ಯಾರಾನ ಬರ್ತಾರೇನೋ ಮಾತಾಡಿಸ್ತಾರೆ ಅಂತ ಮಾಡ್ತೀನಿ. ಅಯ್ಯೋ ನಿನ್ನ ಸಚಿ, ಅದು ಎಂಥ ಅಪ್ಪಿಂಗ್ ಉಂಡಿಂಗ್ ಅಪ್ಪಿಂಗ್ ಪಿಂಡಿಂಗ್ ಬಂಡಿಂಗ್ ನಿನ್ನ ತಲೆ ಮಾರ್ರೆ ಅಂತ ನಗ್ತಾ ಇದ್ದಾರೆ ಸುಜನ್ ಮಾರ್ರೆ. ಸುಜು ನೋಡು ಮೇಲೆ ಹೊಸಿ ಅಂತ ಹೇಳ್ತಾರೆ ಸಚಿನ್ ಅವರು. ಯಾರಿದ್ದೀರಾ ಮೆಸೇಜ್ ಹಾಕಿ, ನಾಲ್ಕು ಜನ ತೋರಿಸ್ತಾ ಇದೆ. ನನಗೆ ಅದು ಗೊತ್ತು ಆಗಿನೇ ಭಾಳ ದಿನ ಆಯಿತು ಬ್ರದರ್, ಜನ ಅಷ್ಟೇ. ಹೌದೌದು, ಎಲ್ಲ ಅವರಿಗೆ ಅವಶ್ಯಕತೆ ಇದ್ದಾಗ ಬರ್ತಾರೆ, ಆಮೇಲೆ ಹೋಗ್ತಾರೆ ಅಷ್ಟೇ. ವೀರು ಬ್ರೋ ಅಪಿಂಗ್ ಲೈಕ್ ಬೇಕಾ ಬೇಕಾ ಮಾರ್ರೆ, ಲೈಕ್ಸ್ ಕೊಟ್ಟರೆ ಬರ್ತಾ ಇಲ್ಲ ಮಾರ್ರೆ, ಬರಲಿಲ್ಲ ಅಂದರೆ ಬೇಡ ಮಾರ್ರೆ, ತಲೆ ಕೆಡಿಸ್ಕೊಳಲ್ಲ. ನಾನು ಬರೀ ಮಾತಾಡೋಣ ಅಂತ ಬಂದೆ ಮಾರ್ರೆ. ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ ಬ್ರದರ್ ಅಷ್ಟೇ. ಅವರು ಹಂಗೆ ನಾನು ಹಂಗೆ ಅಷ್ಟೇ. Okay okay. ಬನ್ನಿ ವೀರು ಬ್ರೋ ಅಪ್ಪಿಂಗ್ ಸಚಿ ಅಪ್ಪಿಂಗ್ ಊಟ ಮಾಡೋಣ ಮಾರ್ರೆ. Tiger rice and egg. ತಿಗಣೆ ರೈಸ್ ಆ್ಯಂಡ್ ಎಗ್. ಅದು ನೀನೇ ತಿನ್ಬೇಕು ತಿಗಣೆನ. ಲೋ ಸುಸು, ಟೈಗರ್ ರೈಸ್ ಟೈಗರ್ ಎಗ್.
Pavi Gombe recordings. ಖುಷಿ ಅಕ್ಕ, welcome to my live. Veeru, ಊಟ ಆಯ್ತಾ? ಹೇಗಿದೆಯಾ? ನಾನು ಸೂಪರ್ ನೀವು ಹೇಗಿದ್ದೀರಾ? ಬ್ರದರ್, ಯೂಟ್ಯೂಬಲ್ಲಿ ಹುಷಾರು ಆಗಿ ಇರು ಅಷ್ಟೇ. ಹಾಂ ಹಾಂ, ಅದು ಗೊತ್ತು. ನೀವು ಹೇಗಿದ್ದೀರಾ ಅಕ್ಕ? ಊಟ ಆಯಿತಾ? ಏನು ಮಾಡ್ತಾಯಿದ್ರಿ? ಇರಿ, ಬ್ಲೂ ಕೊಡ್ತೀನಿ. ನಾನು ಸೂಪರ್ ವೀರು. ಮನೇಲಿ ಎಲ್ಲ ಹೇಗಿದ್ದಾರೆ? ಮನೇಲಿ ಎಲ್ಲ ಚೆನ್ನಾಗಿದ್ದಾರೆ ಅಕ್ಕ. ಮತ್ತು ಬಾವ ಏನು ಮಾಡ್ತಿದ್ದಾರೆ? ನೀವೇನು ಲೈವ್ ಆನ್ ಮಾಡ್ತಾ ಇಲ್ವಾ ಇವಾಗ? ಅಯ್ಯೋ ನಿನ್ನ ಸಚ್ಚಿ, ಟೈಗರ್ ರೈಸ್ ಅಂದರೆ ಪುಳಿಯೋಗರೆ. ಇನ್ ತಮಿಳಲ್ಲಿ ಪುಲಿ ಅಂದರೆ ಟೈಗರ್. ಹೌದು, ಪುಲಿ ಅಂದರೆ ಹುಲಿ ಅಂತ. ಸಚಿನ್ ಆಗ್ತಾ ಇದ್ದಾನೆ ಪಾಪ. ಚಪಾತಿ, ಹೆಸರು ಕಾಳು ಮೊಳಕೆ ಸಾಂಬಾರು ತಿಂತಾ ಇದ್ದೀನಿ, ಬಾ ಊಟ ಮಾಡೋಣ. ಊಟ ಆಯಿತು ಅಕ್ಕ ನಂದು. ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಲೈವ್ ಮಾಡೋಣ ಅಂತ ಬಂದೆ. ಎಲ್ಲರನ್ನೂ ಮಾತಾಡ್ಸಿ ಭಾಳ ದಿನ ಆಗಿತ್ತು. Tiger rice, oh dear rice. ಪಾಪ, ಓ ಟಿ ವಿ ಹೋಗೇ ಇಲ್ಲ ನಾನು. ಬನ್ನಿ ಮಾ ಬನ್ನಿ. ಪವಿ ಅಮ್ಮಿಂಗ್ welcome humming. ಎಂತ ಉಂಡಿಂಗ್ ಅಮ್ಮಿಂಗ್. ಮೇಲೆ ಹಾಕಿದಾರಲ್ಲ, ಕಾಣಿಸ್ತಾ ಇಲ್ವಾ ಕಣ್ಣು ನಿಮಗೆ? ಸಚ್ಚಿ ಅಣ್ಣ ಹೇಗಿದೀಯಾ ಅಂತ ಕೇಳ್ತಾ ಇದ್ದಾರೆ ಪವಿ ಗೊಂಬೆ ಅವರು. ಚೆನ್ನಾಗಿದ್ದೀನಿ ಪವಿ, ನೀನು ಅಂತ ಕೇಳ್ತಾ ಇದ್ದಾರೆ ಸಚ್ಚಿ.
ಸುಜನ್ ಚಪಾತಿ ಹೆಸ್ರು ಕಾಳು ಸಾಂಬಾರು ಅಂತ ಹೇಳ್ತಿದ್ದಾರೆ ಖುಷಿ ಅಕ್ಕ. ಖುಷಿ ನೀನು ಹೇಗಿದ್ಯಾ ಅಂತ ಕೇಳ್ತಿದ್ದಾರೆ ಸಚಿನ್ ಅವರು. ನಿಮ್ಮ ಭಾವನು ಸೂಪರ್ ವೀರು ಅಂತ ಹೇಳ್ತಾರೆ ಖುಷಿ ಅಕ್ಕ. ಮತ್ತೆ ಅಕ್ಕ ಏನು ಸಮಾಚಾರ? ಏನು ನೀವು ಲೈವೇ ಆನ್ ಮಾಡ್ತಿಲ್ವಲ್ಲ ಇವಾಗ? ವೀರೂರ್ವ ಪಿಂಗ್ ನೋಡಿ ವಸಿ, ಈ ಲೈವ್ ಅಲ್ಲಿ ಫಸ್ಟ್ ಕೇಳೋದು ಬರೀ ಹುಂಡಿಂಗ್ ಹುಂಡಿಂಗ್ ಮಾರ್ರೆ. ಫಸ್ಟ್ ಅಲ್ವಾ ಲೈಫಲ್ಲಿ ಮಾರ್ರೆ, ಅದಕ್ಕೆ. ನನ್ನ ಲೈವಲ್ಲಿ ಮಾತ್ರ ಅಷ್ಟೇನಾ ಕೇಳೋದು ಹುಂಡಿಂಗ್ ಹುಂಡಿಂಗು? ನಾನು ಸೂಪರ್ ಸಚ್ಚಿ ಅಣ್ಣ ಅಂತ ಹೇಳ್ತಿದ್ದಾರೆ ಖುಷಿ ಅಕ್ಕ. ಸೂಪರ್ ಸೂಪರ್ ಪವಿ ಅಮಿಂಗ್. ಯಾಕೆ ನಾನ್ ವೆಜ್ ಇಲ್ವಾ ಅಮಿಂಗ್ ಅಂತ ಕೇಳ್ತಿದ್ದಾರೆ. ಅವರು ನಾನ್ ವೆಜ್ ತಿನ್ನಲ್ಲ ಅಮಿಂಗ್. ನೆಟ್ವರ್ಕ್ ಇಶ್ಯೂನಾ? ನಂದೇನಿಲ್ಲಪ್ಪ. ಓಕೆ ಖುಷಿ ಅಂತ ಹೇಳ್ತಿದ್ದಾರೆ ಸಚಿನ್ ಅವರು. ಯಾಕೆ ನಾನು ಮಾತಾಡೋದೇನೋ ಕೇಳಿಸ್ತಾ ಇಲ್ವಾ, ಏನು ಕತೆ? ಊಟ ಖುಷಿ ಅಂತ ಕೇಳ್ತಿದ್ದಾರೆ ಸಚಿನ್ ಅವರು. ನಿದ್ದೆ ಬರ್ತಾ ಇದೆ. ಇಲ್ಲ ಅಂತ ಹೇಳ್ತೀರಾ ಖುಷಿ ಅಕ್ಕ. ವಹಿ ಅಂತ ಅಂತೀರ ಸಚಿನ್. ಓಕೆ ಬ್ರದರ್ ಬಾಯ್ ಅಂತೀರಾ? ಬ್ರದರ್ ನಾನು ಮಲಗ್ತೀನಿ, ಹತ್ತು ಗಂಟೆ ಆಯಿತು. ನೋಡೋಣ ಯಾರ್ಯಾರು ಬರ್ತಾರಂತ ಬಂದೆ. ಅಲ್ಲಿಗೂ ಬಂದರು ಒಂದು ಆರು ಜನ ಗೊತ್ತಿರೋರು ಮೆಸೇಜ್ ಮಾಡಿದ್ರು. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ನಮ್ಮ ಲೈವ್ಗೆ ಬಂದು ಸ್ವಲ್ಪ ನನ್ನ ಜೊತೆ ಮಾತಾಡಿದ್ದಕ್ಕೆ. Thank you, thank you so much. Good night.